ನಮಸ್ಕಾರ. ಮೊದಲನೇದಾಗಿ ಜೀವನದ ಪಯಣದೊಳಗ ಮುಂದೆ ಸಾಗಾಕ ಏನಾದರೂ ಒಂದು ಕೆಲಸ ಮಾಡಬೇಕು. ಆ ಒಂದು ಕೆಲಸ ಮಾಡೋದ್ರ ಸಲುವಾಗಿ ನಾವು ಹಿಂಗ ಜೀವನವನ್ನು ಸಾಗಿಸೋ ರೀತಿ ಒಳಗ ಹಲವಾರು ಜನರ ಒಂದು ಕೆಲಸ ಕಾರ್ಯಗಳು ಬೇರೆ ಬೇರೆ ಇರ್ತಾವೆ. ನಾವು ಕೂಡ ಈ ಒಂದು ವಿಡಿಯೋ ಮಾಡ್ಬೇಕಂತೇಳಿ ಕಲಬುರಗಿಗೆ ಹೋಗಿದ್ವಿ. ಯಾವುದೋ ಒಂದು ಕಾರ್ಯದ ನಿಮಿತ್ತ ಹೋದಾಗ ಈ ಒಂದು ದೇವಸ್ಥಾನ ಬಹಳಷ್ಟು ಅದ್ಭುತ ಅನಿಸ್ತು. ಇದು ನಮ್ಮ ಕರ್ನಾಟಕದೊಳಗಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಅಂದ್ರ ಕಲಬುರಗಿ ಒಳಗ ಶರಣ ಬಸವೇಶ್ವರ ದೇವಸ್ಥಾನ ಅಂತೇಳಿ ಬಹಳಷ್ಟು ಫೇಮಸ್ ಐತಿ. ಈ ಒಂದು ಸ್ಥಳದೊಳಗ ಒಂದು ಶಾಂತ ರೀತಿ ಇರ್ತಕ್ಕಂಥ ವಾತಾವರಣ ಬಹಳಷ್ಟು ಉತ್ತಮವಾಗಿತ್ತು. ಅಲ್ಲಿ ಒಂದು ಎರಡು ಮೂರು ಗಂಟೆಗಳ ಕಾಲ ನಾವು ಕಾಲ ಕಳೆದಿವಿ. ನಾವು ನಮ್ಮ ಜೊತೆ ಬಂದಿರತಕ್ಕಂಥ ಇಬ್ಬರು ಮೂವರು ಇದ್ರು, ಅವರೆಲ್ಲರೂ ಕೂಡಿ ಅಲ್ಲಿ ಒಂದು ಎರಡು ಮೂರು ಗಂಟೆಗಳ ಕಾಲ ಸಮಯ ಹೋಗಿದ್ದು ಗೊತ್ತಾಗಲಿಲ್ಲ. ಆ ರೀತಿ ಅಲ್ಲಿ ನಾವು ಸಮಯವನ್ನು ಕಳೆದಿವಿ. ಅದು ಕೂಡ ನೂರಾರು ವರ್ಷದ ಹಿಂದೆ ಹಿಂದೆ ಕಟ್ಸಿರ್ತಕ್ಕಂಥ ಒಂದು ದೇವಸ್ಥಾನ ಐತಿ. ಬಹಳಷ್ಟು ಒಂದು ಅದ್ಭುತ ಅನಿಸ್ತು ಈ ದೇವಸ್ಥಾನ ನೋಡಿ. ಮತ್ತ ಅಲ್ಲಿ ಕಲಬುರಗಿ ಕಡೆ ಬಹಳಷ್ಟು ಜನ ಈ ಒಂದು ದೇವಸ್ಥಾನದ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಅದ್ರ ಇತಿಹಾಸ ಹೇಳ್ತಕ್ಕಂಥದ್ದು. ನಾವು ಕೆಲವೊಂದಿಷ್ಟು ಈ ವಿಡಿಯೋದಾಗಿಲ್ಲ, ಆದ್ರೂ ಕೇಳಿದ್ವಿ ಅಲ್ಲಿರ್ತಕ್ಕಂಥ ಸ್ಥಳೀಯರನ್ನು. ಅವರು ಈ ಒಂದು ದೇವಸ್ಥಾನ ಬಹಳಷ್ಟು ಪುರಾತನವಾಗೈತಿ ಮತ್ತು ಅಷ್ಟು ಅದೇ ರೀತಿ ಬಹಳಷ್ಟು ಒಂದು ವಿಶೇಷತೆಯಿಂದ ಈ ದೇವಸ್ಥಾನ ಕೂಡೈತಿ ಅಂತಕ್ಕಂಥ ಮಾತ ಅಲ್ಲಿರ್ತಕ್ಕಂಥ ಜನ ಸ್ಥಳೀಯರು ಹೇಳ್ತಿದ್ರು. ನೀವು ಕೂಡ ಯಾವಾಗಾರ ಹೋದಾಗ ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಬೇಕನ್ಸಿದ್ರೆ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ದಿಂದ ಬಹಳಷ್ಟೇನು ದೂರ ಇಲ್ಲ. ಹದಿನೈದು ಅಥವಾ ಇಪ್ಪತ್ತು ರೂಪಾಯಿ ಕೊಟ್ಟರೆ ಈ ಬಸ್ ಸ್ಟ್ಯಾಂಡ್ ನೇರವಾಗಿ ಬಸ್ ಬಸ್ ಸ್ಟ್ಯಾಂಡ್ದಿಂದ ಈ ಒಂದು ದೇವಸ್ಥಾನಕ್ಕೆ ನಿಮ್ಮ ರಿಕ್ಷಾದವರು ಆಟೋದವ್ರು ಹೋಗಿ ಬಿಡ್ಬೋದು ಬಿಡ್ತಾರ. ಸಾಧ್ಯವಾದ್ರ ಈ ಒಂದು ದೇವಸ್ಥಾನವನ್ನು ನೋಡ್ರಿ. ಅಲ್ಲಿರ್ತಕ್ಕಂಥ ಸ್ಥಳೀಯರು ಆಲ್ಮೋಸ್ಟ್ ನೋಡಿರ್ತಾರ, ಆದ್ರ ಬೇರೆ ಕಡೆಯಿಂದ ಬಂದಿರತಕ್ಕಂಥವ್ರಿಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಈ ಒಂದು ದೇವಸ್ಥಾನ ನೋಡಬಹುದು.
ಇದು ಬೇಕ್ರಿ.
ಬಹಳಷ್ಟು
ಇದನ್ನ ಹಾಕ್.
ನಮ್ಮ ಸಮಯವನ್ನು ಭಕ್ತಿಗಾಗಿ ಅಥವಾ ಆ ಒಂದು ದೇವಸ್ಥಾನ ನೋಡೋದ್ರ ಸಲುವಾಗಿ ಅಲ್ಲಿ ಹೋಗಿ ಕೇಳಬಹುದು. ಈ ಒಂದು ದೇವಸ್ಥಾನ ನೋಡಿದ ತಕ್ಷಣ ನನ್ಗೆ ಏನಂದ್ರ ಒಂದು ಕೃಷ್ಣನ ವಾಣಿ ನೆನಪಾಯ್ತು. ಏನಂದ್ರ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತಂದ್ರ ನಮ್ಮ ನಮ್ಮ ಕೆಲಸಗಳನ್ನು ನಾವು ಮಾಡಬೇಕು, ಅದಕ್ಕೆ ತಕ್ಕಂತ ಪ್ರತಿಫಲವನ್ನು ಶ್ರೀಕೃಷ್ಣ ನೀಡ್ತಾನ ಅಂತ ಹೇಳ್ತಾನು.
ಮನಿಗೆ ಹೋಗಿ ಎಡಿಟ್ ಮಾಡಿ.
ಆ ಒಂದು ಉಪದೇಶ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಕ್ಕಂಥ ಸಂಗತಿ ಇದು. ಆ ಮಾತು ಈ ಒಂದು ಸಮಯದೊಳಗ ಬಹಳಷ್ಟು ನೆನಪಾಯ್ತು ಅಂತೇಳಿ ಹೇಳ್ಬೋದು. ಯಾಕಂತಂದ್ರ ಸಾಮಾನ್ಯವಾಗಿ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಏನೇ ಹೋಗ್ಲಿ, ನಮ್ಮ ನಮ್ಮ ಕೆಲಸಗಳನ್ನು ನಾವು ಮಾಡಿದ್ರೆ ಮಾತ್ರ ದೇವರುಗಳು ಫಲ ನೀಡ್ತಾವೆ ಅಂತ ಹೇಳ್ಬೋದು. ಯಾಕಂದ್ರೆ ಬಸವಣ್ಣವ್ರು ಏನು ಹೇಳ್ಯಾರ? ಕಾಯಕವೇ ಕೈಲಾಸ ಅಂತ ಹೇಳ್ಯಾರು. ಅಂದ್ರ ಈ ಬಸವಣ್ಣವರು, ಜಗಜ್ಯೋತಿ ಬಸವಣ್ಣ, ಈ ಒಂದು ನಾಡಿನೊಳಗ, ಅಂದ್ರ ಕಲ್ಯಾಣ ಕರ್ನಾಟಕದ ನಾಡಿನೊಳಗ ಬಹಳಷ್ಟು ವರ್ಷಗಳ ಕಾಲ ಕರ್ಣಿ ಕಾರ್ಮಿಕನಾಗಿ, ಮಂತ್ರಿಯಾಗಿ ಬಹಳಷ್ಟು ಈ ಭಾಗದೊಳಗ ಕೆಲಸ ಕೆಲಸ ಕಾರ್ಯಗಳನ್ನು ಸೇವೆಯನ್ನು ಸೇವೆಯನ್ನು ಮಾಡಿರ್ತಕ್ಕಂಥದ್ದು ಐತಿ. ಅದೇ ರೀತಿಯಾಗಿ ಹನ್ನೆರಡನೇ ಶತಮಾನದೊಳಗ ಬಸವಣ್ಣವರು ಈ ಒಂದು ಕಲ್ಯಾಣ ಕರ್ನಾಟಕದ ಭಾಗದೊಳಗನ ಮೊದಲನೇದಾಗಿ ಸಮಾನತೆಗಾಗಿ ಹೋರಾಟವನ್ನು ಆರಂಭಿಸಿದ್ದು ಇದ ಒಂದು ಭಾಗದೊಳಗ ಅಂತೇಳಿ ಹೇಳ್ಬೋದು. ಇದಿಷ್ಟು ವಿಷಯ ಹೇಳ್ಬೇಕಂತ ಅನಿಸ್ತು, ಹೇಳಿದ್ದೇನೆ. ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.